Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸ್ನೇಹಿತರೆ, ಕಾರ್ತೀಕ ಮಾಸದಲ್ಲಿ ಬಂದಿರುವ ಅಷ್ಟಮಿ ತಿಥಿ ತುಂಬ ವಿಶೇಷವಾಗಿರುತ್ತೆ. ನಮಗೆ ಪಂಚಮಿ ತಿಥಿ ಎಷ್ಟು ವಿಶೇಷವಾಗಿರುತ್ತೋ ಅದೇ ಥರ ವಾರಾಹಿ ದೇವಿಗೆ ಶಕ್ತಿಶಾಲಿಯಾದ ಒಂದು ದಿನ ಇದ್ದರೆ ಅದು ಅಷ್ಟಮಿ ತಿಥಿ. ಅದಕ್ಕೋಸ್ಕರ ನೀವು ಅಷ್ಟಮಿಯ ದಿನ ಏನು ಮಾಡದೇ ಇದ್ದರೂ ಕೂಡ ಈ ಸಣ್ಣ ಒಂದು ಪರಿಹಾರವನ್ನು ನೀವು ರಾತ್ರಿ ಮಾಡಿಕೊಳ್ಳಿ. ಅಂದರೆ ಸಂಜೆ ಆರು ಗಂಟೆಯ ಮೇಲೆ ಈ ಪರಿಹಾರವನ್ನು ಮಾಡ್ಕೊಳ್ಬೇಕಾಗುತ್ತೆ. ಯಾಕೆ ಅಂದರೆ ವಾರಾಹಿ ದೇವಿ ಬಂದು ರಾತ್ರಿ ದೇವತೆ. ರಾತ್ರಿ ಪೂಜೆಗಳನ್ನು ತಾಯಿಗೆ ಪೂಜಿಸ್ತೀವಿ ಹಾಗೂ ಆ ತಾಯಿಯನ್ನು ವಿಶೇಷವಾಗಿ ಈ ತಂತ್ರ ಪರಿಹಾರಗಳು ಕೂಡ ಮಾಡ್ಕೊಳ್ಳೋದಕ್ಕೆ ಆ ತಾಯಿಯನ್ನು ರಾತ್ರಿ ಪೂಜೆ ಮಾಡೋದ್ರಿಂದ ನೀವು ಈ ತಂತ್ರವನ್ನು ಉಪಯೋಗಿಸೋದ್ರಿಂದ ನಿಮ್ಮ ಮನೆಯಲ್ಲಿರುವ ನೆಗೆಟಿವಿಟಿ, ಹಣಕಾಸಿನ ಸಮಸ್ಯೆಗಳು, ಆರೋಗ್ಯ ಸಮಸ್ಯೆಗಳು ಹಾಗೂ ಸಂಬಂಧಗಳಲ್ಲಿ ಬಿರುಕೇನಾದರೂ ಮೂಡಿದ್ರು, ಮದುವೆ ವಿಳಂಬ ಆಗ್ತಾಯಿದೆ, ಸಂತಾನ ಭಾಗ್ಯ ಇಲ್ಲ ಅಂತ ಹೇಳ್ತಾ ಇರುವಂಥವರು, ಹಲವಾರು ಸಮಸ್ಯೆಗಳು ತುಂಬ ವಿಶೇಷವಾಗಿ ಇನ್ನಷ್ಟು ಈ ಭೂಮಿಗೆ ಸಂಬಂಧಪಟ್ಟಂಥ ವಿವಾದಗಳು ಅನ್ನೋದು ಇರುತ್ತೆ ನೋಡಿ ಸ್ನೇಹಿತರೆ. ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು ಈ ವಿಚಾರಗಳು ಎಲ್ಲಿಗೆ ಹೋಗಿ ಮುಟ್ಟುತ್ತೆ ಅಂದರೆ ಇವರುಗಳೇ ಕೇಸು ಕಚೇರಿಗಳು ಅಂತ ಹಾಕ್ಕೊಂಡಿರ್ತಾರೆ. ನಮಗೆ ಪ್ರಾಪರ್ಟಿ ಬರ್ತಾ ಇಲ್ಲ, ತುಂಬ ನ್ಯಾಯವಾಗಿ ನಾವು ಇದ್ದೀವಿ, ಅವರು ಭಾಗ ತಗೊಂಡಿದ್ದಾರೆ, ನಮಗೆ ಈಗ ನಾವು ದುಡ್ಡು ಖರ್ಚು ಮಾಡಿ ಕೇಸ್ ಅಲಿತಾ ಇದ್ದೀವಿ, ಆದರೂ ಕೂಡ ನಮಗೆ ಯಾಕೋ ನಮ್ಮ ಕಡೆ ಪ್ರಾಪರ್ಟಿ ಆಗ್ತಾ ಇಲ್ಲ, ಸ್ವಲ್ಪ ಜಾಗ ಇದೆ, ಅದನ್ನು ನಮ್ಮ ಭಾಗಕ್ಕೆ ಬಂದರೆ ಸಾಕು ಅಂತ ಕೂಡ ಎಷ್ಟೋ ಜನ ಆಸೆ ಪಡ್ತಾ ಇರ್ತಾರೆ ಸ್ನೇಹಿತರೆ. ಈಗ ಒಂದು ಸ್ವಂತ ಮನೆ ಅನ್ನೋದು ಎಷ್ಟೋ ಜನರ ಕನಸಾಗಿರುತ್ತೆ. ಆದರೆ ಎಲ್ರಿಗೂ ಕೂಡ ಸ್ವಂತ ಮನೆ ಮನೆಯ ಭಾಗ್ಯ ಅನ್ನೋದು ಇರೋದಿಲ್ಲ. ಬಾಡಿಗೆ ಮನೆಗಳಲ್ಲಿ ಇದ್ದರೆ ತುಂಬ ಕಷ್ಟ ಜೀವನ ಮಾಡೋದಕ್ಕೆ. ಏಕೆಂದರೆ ಬಾಡಿಗೆ ಕಟ್ಟಬೇಕು, ಮಕ್ಕಳನ್ನ ನೋಡಬೇಕು, ಸಂಸಾರ ನೋಡಬೇಕು, ನಾನಾ ಥರದ ಸಮಸ್ಯೆಗಳನ್ನು ನಾವು ಬಗೆಹರಿಸ್ಕೊಳ್ಳೋದಕ್ಕೆ ನಮ್ಮ ಮನೆಯಲ್ಲಿ ಹೊಂದಾಣಿಕೆ ಅಂತ ಇರೋದಿಲ್ಲ. ಬೇರೆ ಯಾರ ಹತ್ರ ಕೂಡ ನಾವು ಈ ವಿಚಾರಗಳನ್ನ ಹೇಳ್ಕೊಳ್ಳೋದಕ್ಕಾಗೋದಿಲ್ಲ ಅಂತಂದ್ಬಿಟ್ಟು ಎಷ್ಟೋ ಜನ ಒಳಗೊಳಗೇನೆ ಆ ಕಷ್ಟಗಳನ್ನು ನುಂಗುತ್ತಾ ಬದುಕ್ತಾ ಇರ್ತಾರೆ. ಅದಕ್ಕೋಸ್ಕರ ಸ್ನೇಹಿತರೆ, ಯಾ ವಾರಾಹಿ ದೇವಿ ಬಂದು ರಾತ್ರಿ ತುಂಬ ವಿಶೇಷವಾಗಿ ಆ ತಾಯಿಯನ್ನು ಮಂತ್ರಗಳ ಜಪದಿಂದ ಪ್ರಸನ್ನಗೊಳಿಸಬಹುದು. ನಂಬಿಕೆ ಇಟ್ಟು ಏನಾದರೂ ನೀವು ಏನೇ ಕೋರಿಕೆ ಕೇಳಿಕೊಂಡ್ರೆ ಆ ತಾಯಿ ಬಹು ಬೇಗ ನೆರವೇರಿಸ್ತಾಳೆ. ಅದಕ್ಕೋಸ್ಕರ ಅಷ್ಟಮಿ ಅಂದರೆ ನಿಮ್ಮ ಅಷ್ಟ ಕಷ್ಟಗಳು ಕೂಡ ಆ ತಾಯಿ ತೊಲಗಿಸೋದಕ್ಕೆ ತುಂಬ ಒಳ್ಳೆಯ ಶಕ್ತಿಯುತವಾದ ದಿನ ಅಂತ ಹೇಳಬಹುದು. ಅದಕ್ಕೋಸ್ಕರ ಈ ಶನಿವಾರ ನೀವು ಏನು ಮಾಡ್ಕೊಳ್ಳದೆ ಇದ್ರೂ, ಯಾಕಂದರೆ ಕಾರ್ತೀಕ ಮಾಸದಲ್ಲಿ ಶನಿವಾರ ಬಂದಿರೋದ್ರಿಂದ ನಾವು ವಿಷ್ಣು ಸ್ವಾಮಿಗೂ ಕೂಡ ಆ ದಿನ ಅಕ್ಕಿ ಹಿಟ್ಟಿನ ದೀಪಾರಾಧನೆ ಮಾಡಿ ಹಾಗೂ ಅಲಂಕಾರ ಮಾಡಿ ಎಷ್ಟೋ ದೇವಸ್ಥಾನಗಳಲ್ಲೂ ಕೂಡ ಪೂಜೆ ಮಾಡ್ತಾ ಇರ್ತಾರೆ. ನಮ್ಮ ಮನೆಗಳಲ್ಲೂ ಕೂಡ ಈ ಕಾರ್ತೀಕ ಮಾಸದಲ್ಲಿ ಶನಿವಾರದ ಸಮಯ ವಿಷ್ಣು ಸ್ವಾಮಿಗೆ ನೀವು ಅಕ್ಕಿ ಹಿಟ್ಟಿನ ದೀಪಾರಾಧನೆ ಮಾಡಿ, ಮಾಡದೇ ಇದ್ದರೂ ಕೂಡ ಸಂಜೆ ನಾನು ಹೇಳುವ ಈ ಕಪ್ಪು ಮೆಣಸು ಅಂದರೆ ಬ್ಲ್ಯಾಕ್ ಪೆಪ್ಪರ್ ಅಂತ ಹೇಳ್ತೀವಿ ನೋಡಿ, ಅದನ್ನು ತಗೊಂಡು ಈ ಪರಿಹಾರಕ್ಕೆ ತೆಗೆದುಕೊಳ್ಳಿ. ಯಾಕಂದರೆ ಈ ಒಂದು ಆ ಒಂದು ಘಾಟ್ ಏನಿರುತ್ತೆ ನೋಡಿ, ಅದರಲ್ಲಿ ಅಷ್ಟೇ ನಮಗೆ ಇರುವ ಸಮಸ್ಯೆಗಳನ್ನು ತೀರಿಸೋದಕ್ಕೆ ಅದು ವೆರಿ ಪವರ್ಫುಲ್ ಅಂತ ಹೇಳ್ಬಹುದು. ಸುಗಂಧಭರಿತವಾಗೂ ಕೂಡ ಇರುತ್ತೆ. ಆ ಒಂದು ಸ್ಮೆಲ್ಲು ನೀವು ನೋಡಬಹುದು ಸ್ನೇಹಿತರೆ, ಒಳ್ಳೆ ಘಮ ಸೂಸುತ್ತೆ. ಇಲ್ಲಿ ಈ ಸುಗಂಧಭರಿತವಾದ ವಸ್ತುಗಳು ಹಾಗೆ ಈ ರೀತಿಯ ತಂತ್ರಗಳನ್ನು ಉಪಯೋಗ ಮಾಡಿ ನಾವು ಪರಿಹಾರಗಳನ್ನ ಹುಡುಕಬೇಕಾದ್ರೆ ಬೇಕಾಗಿರುವಂಥ ಒಂದು ವಸ್ತು ಅಂತಂದರೆ ಅದು ಪೆಪ್ಪರು. ಯಾಕಂದರೆ ಆ ಪೆಪ್ಪರನ್ನು ಬಳಸ್ಕೊಂಡು ನೀವು ಏನೇ ಒಂದು ಕಠಿಣ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಬೇಕು ಅಂದರೆ ಈ ಈ ವಿಧಾನಗಳನ್ನು ಫಾಲೋ ಮಾಡಿ, ತಪ್ಪದೇ ಒಳ್ಳೆಯದಾಗುತ್ತೆ. ಇದಕ್ಕೆ ನಮಗೆ ಇದೇ ಥರದ್ದೇ ಬೇಕು ಅಂತ ಏನೂ ಇಲ್ಲ. ಲೋಟ ಸುಮಾರು ಜನ ಅಕ್ಕ ನಮ್ಮ ಹತ್ರ ಗಾಜಿನದ್ದು ಇರೋದಿಲ್ಲ ಅಕ್ಕ, ಬೇರೆ ಪರಿಹಾರಗಳು ಅಂದರೆ ಈ ಪರಿಹಾರನ ನಾವು ಬೇರೆ ರೀತಿಯಲ್ಲಿ ಮಾಡ್ಕೊಳ್ಬಹುದಾ ಅಂತ ಸುಮಾರು ಜನ ಕೇಳ್ತೀರಾ ನೋಡಿ. ಈ ಹೊತ್ತು ಹೇಳ್ತಾ ಇರುವಂಥದ್ದಕ್ಕೆ ಯಾವುದಾದ್ರೂ ನೀವು ತಗೊಳ್ಬಹುದು, ತೊಂದರೆನೇ ಇಲ್ಲ. ಗಾಜಿನದ್ದು ಯಾಕೆ ಹೇಳ್ತೀವಿ ಅಂದರೆ, ಗಾಜಿನ ಒಂದು ಗ್ಲಾಸು ಬೌಲು ಏನೇ ಆಗಿರಬಹುದು, ಆ ಒಂದು ಟ್ರಾನ್ಸ್ಪರೆಂಟ್ ಆಗಿರುತ್ತೆ. ನಮ್ಮ ಮನೆಯಲ್ಲಿರುವ ನಮಗೆ ನೆಗೆಟಿವಿಟಿ ಇರುವುದನ್ನೆಲ್ಲ ಅಂದರೆ ಕಷ್ಟಗಳನ್ನೆಲ್ಲ ಅಬ್ಸರ್ವ್ ಮಾಡುವ ಶಕ್ತಿ ಆ ಲೋಟಕ್ಕೆ ಇರುತ್ತೆ. ಅದಕ್ಕೋಸ್ಕರ ಗಾಜಿನದ್ದು ತಗೊಳ್ಳಿ ಅಂತ ಹೇಳ್ತಾ ಇರೋದು. ಈ ಗಾಜು ಇದ್ದರೆ ನಿಮ್ಮ ಮನೆಯಲ್ಲಿ ತಗೊಳ್ಳಿ, ಇಲ್ಲ ಅಂದರೆ ತೊಂದರೆ ಇಲ್ಲ, ಯಾವುದಾದ್ರೂ ನೀವು ತಗೊಳ್ಬಹುದು. ಅದ್ರ ತುಂಬ ನೀರು ತುಂಬಿಸ್ಬಿಟ್ಟು ನೀವು ತುಂಬ ತುಂಬಿಸೋದಕ್ಕೆ ಹೋಗಬೇಡಿ, ಚೆಲ್ಲೋ ಥರ ಎಲ್ಲ ಮಾಡಬೇಡಿ. ಸ್ವಲ್ಪ ಕಡಿಮೆನೇ ತಗೊಂಡು ಆ ಗ್ಲಾಸ್ ಹತ್ರ ನೀವು ಎಂಟು ಪೆಪ್ಪರನ್ನು ಇಟ್ಕೊಂಡು ಅದು ದೇವ್ರ ಮನೆಯಲ್ಲಾದರೂ ಮಾಡಿ ಅಥವಾ ನೀವು ಹಾಲಲ್ಲಾದರೂ ಮಾಡಿ. ಇದಕ್ಕೆ ಯಾವುದೇ ಒಂದು ನಿಯಮ ಇಲ್ಲ ಮಾಡಿಕೊಳ್ಳುವಾಗ ಸ್ನೇಹಿತರೆ. ಎಂಟು ನೀವು ನಾಮಗಳನ್ನು ಇಲ್ಲಿ ತಿಳಿಸ್ತೀನಿ. ಏಕೆಂದರೆ ವಾರಾಹಿ ದೇವಿಯ ಈ ಎಂಟು ನಾಮಗಳು ಬಹಳ ಶಕ್ತಿದಾಯಕವಾಗಿರುತ್ತೆ. ಆ ತಾಯಿಯನ್ನು ನಾವು ಈ ಹೆಸರುಗಳಿಂದ ಕೂಡ ಕರೆಯೋದ್ರಿಂದ ಒಂದೊಂದು ಕಾಳುಮೆಣಸು ಹಾಕಬೇಕಾದ್ರೂ ಕೂಡ ಆ ಒಂದೊಂದು ನಾಮವನ್ನು ಹೇಳಿ ಆ ಲೋಟದಲ್ಲಿ ನೀವು ಕಪ್ಪು ಮೆಣಸನ್ನು ಹಾಕಿ ಸ್ನೇಹಿತರೆ. ಆಗ ನಿಮಗೆ ಅದರ ಪ್ರಭಾವ ಯಾವ ರೀತಿ ಇರುತ್ತೆ ಅಂತ ಗೊತ್ತಾಗುತ್ತೆ. ಮೊದಲನೇದು ಪಂಚಮಿ, ದಂಡನಾಥ, ಸಂಕೇತ, ಸಮಯೇಶ್ವರಿ, ವಾರಾಹಿ, ಪೋತ್ರಿಣಿ, ವಾರ್ತಾಳಿ, ಶಿವ, ಆಜ್ಞ ಚಕ್ರೇಶ್ವರಿ ಈ ಹೆಸರುಗಳಿಂದ ಕರೀತಾರೆ. ಇದನ್ನು ನಾನು ಡಿಸ್ಕ್ರಿಪ್ಷನ್ನಲ್ಲೂ ಕೂಡ ಕೊಟ್ಟಿರ್ತೀನಿ. ಈ ನಾಮಗಳನ್ನ ನೀವು ಚೆಕ್ ಮಾಡ್ಕೊಳ್ಬಹುದು. ಯಾಕೆ ಈ ನಾಮಗಳು ಅಷ್ಟು ಶಕ್ತಿದಾಯಕವಾಗಿರುತ್ತೆ? ಒಂದೊಂದು ನಾಮವನ್ನು ನೀವು ಹೇಳ್ಕೊಳ್ಬೇಕಾದ್ರೆ ಒಂದೊಂದು ಕಪ್ಪು ಮೆಣಸನ್ನು ಅದರಲ್ಲಿ ಹಾಕಿಬಿಟ್ಟು ನೀವು ಆ ಲೋಟವನ್ನು ಯಾವ ಜಾಗದಲ್ಲಾದ್ರೂ ನಿಮ್ಮ ಮನೆಯಲ್ಲಿ ಇಡಿ. ರಾತ್ರಿ ಪೂರ ಅದನ್ನು ಇಡಿ. ಅಕಸ್ಮಾತು ಸುಮಾರು ಜನ ಪೂಜೆ ಮಾಡ್ತೀವಕ್ಕ ದೇವ್ರ ಮನೆಯಲ್ಲಿ ಇಡಬಹುದಾ? ಇಡಿ, ತೊಂದರೆ ಏನೂ ಇಲ್ಲ. ಇಟ್ಬಿಟ್ಟು ಅದನ್ನು ಮಾರನೇ ದಿನ ನೀವು ಆ ಸ್ವಲ್ಪ ನೀರನ್ನು ಒಂದು ಹೂವು ತಗೊಂಡು ಪ್ರೋಕ್ಷಣೆ ಮಾಡ್ಕೊಳ್ಳಿ ಸ್ನೇಹಿತರೆ. ಮನೆಯಲ್ಲಿ ಸ್ವಲ್ಪ ಪ್ರೋಕ್ಷಣೆ ಮಾಡಿಬಿಟ್ಟು ಇನ್ನು ಮಿಕ್ಕಿದ ನೀರನ್ನೆಲ್ಲ ನೀವು ನಿಮ್ಮ ಪಾಟ್ಗಳ ಹತ್ರ ಹಾಕಿಬಿಡಿ. ಕಪ್ಪು ಮೆಣಸು ಸಮೇತ ಹಾಕಿಬಿಡಿ. ಆ ಒಂದು ಬದಲಾವಣೆ ಯಾವ ಥರ ಇರುತ್ತೆ ಅನ್ನೋದು ನೀವು ಚೆಕ್ ಮಾಡ್ಕೊಳ್ಬಹುದು. ತುಂಬ ಚೆನ್ನಾಗಿರುತ್ತೆ. ಇಷ್ಟು ಸುಲಭವಾದ ವಿಧಾನವನ್ನು ನೀವು ಈ ಅಷ್ಟಮಿಯ ದಿನ ಇವತ್ತು ರಾತ್ರಿ ಹನ್ನೊಂದರ ಒಳಗೆ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.